DarshiVlogs ವೀಕ್ಷಕ ಬಂಧುಗಳಿಗೆ ನಮನಗಳು. ಕಾಲಿಗೂ ಕಾಲಕ್ಕೂ ಎರಡಕ್ಕೂ ಇರದ ಭೇದ ಈ ಮನುಷ್ಯನಿಗೆ ಮಾತ್ರ ಯಾಕೋ? ಕಾಲುಗಳು ಹಿಂದು ಮುಂದಾದಾಗಲೇ ದಾರಿ ಸಾಗುವುದು, ಕಾಲಚಕ್ರ ಉರುಳಿದಾಗಲೇ ಬದುಕು ಸಾಗುವುದು. ಹಾಗೀಗೊಮ್ಮೆ ಮಿಂಚಿ ಮರೆಯಾಗುವ ಗತದ ನೆನಪುಗಳೊಂದಿಗೆ ಮನದಾಳದೊಳಗೆ ಹೊಯ್ದಾಟ, ದಿಗಿಲು ಮೂಡಿಸುವ ವಾಸ್ತವತೆಗೆ ಹೊಂದಿಕೊಳ್ಳಲು ಪರದಾಟ, ಕಾಣದ ನಾಳೆಗಳಿಗಾಗಿ ಇಂದು ಸ್ವಪ್ನಗಳ ಕೂಡಿಡುವ ಆಟ. ಬದುಕ ಕೊನೆಯವರೆಗೂ ನಿಲ್ಲದು ಈ ಕಾಲಚಕ್ರ ನಮ್ಮೊಂದಿಗಾಡುವ ಪಗಡೆಯಾಟ. ನಿಜವಾದ ಪ್ರೀತಿ ಎಂದೆಂದಿಗೂ ಅಮರ. ಕಾಲಚಕ್ರ ಉರುಳಿದಂತೆಲ್ಲ ಅದು ಮತ್ತಷ್ಟು ಗಾಢವಾಗುತ್ತದೆ ಮತ್ತು ಇನ್ನಷ್ಟು ಪರಿಶುದ್ಧವಾಗುತ್ತದೆ. ನಿಮ್ಮಿಬ್ಬರ ನಡುವಿನ ಪ್ರೀತಿ ಅತ್ಯಂತ ಗಾಢವಾದದ್ದು ಮತ್ತು ಅತ್ಯಂತ ಪರಿಶುದ್ಧವಾದದ್ದು ಅನ್ನೋದು ಹೊಳೆಯುವ ಸೂರ್ಯನಷ್ಟೇ ಸತ್ಯ. ಕಣ್ಣೀರಿಡಬೇಡ, ಜೀವನದಲ್ಲಿ ಎಲ್ಲವೂ ಕ್ಷಣಿಕ ಎಂದು ಬದುಕು. ಏಕೆಂದರೆ ಕಾಲಚಕ್ರ ತಿರುಗುತ್ತದೆ, ಎಲ್ಲವೂ ಬದಲಾಗುತ್ತದೆ. ಅವಮಾನ ಮಾಡಿದವರಿಗೆ ತಿಳಿಯಲಿಲ್ಲ ಅದರ ನೋವು ಎಷ್ಟು ಎಂದು. ಅದೇ ಕಾಲಚಕ್ರ ಉರುಳಿ ಅವರ ಬಳಿಯೇ ಬಂದು ನಿಂತಾಗ ಅದರ ಅರಿವು ತಿಳಿಯುತ್ತದೆ. ಪರಿಚಯ ಅತಿಯಾದರೆ ಮುಂದೊಂದು ದಿನ ಅಪರಿಚಿತರಾಗಿಯೇ ಉಳಿಯಬೇಕಾಗುತ್ತದೆ. ಕಾಲಚಕ್ರ ನಮ್ಮ ದಿಕ್ಕನ್ನೇ ಬದಲಾಯಿಸುತ್ತದೆ. ಕಾಲಚಕ್ರದ ಅಡಿಯಲ್ಲಿ ಸಿಲುಕಿ ನಾವು ಬದುಕುತ್ತಿರುವ ದಾರಿಯನ್ನೇ ಬದಲಾಯಿಸಬೇಕಾಗುತ್ತದೆ. ನೆನಪಿರಲಿ, ಎಲ್ಲವೂ ಇರಲಿ, ಯಾವುದು ಅತಿಯಾಗದಿರಲಿ. ಕಾಲಚಕ್ರ ನಮ್ಮನ್ನು ಓಡಿಸುತ್ತಿದೆಯೋ ಅಥವಾ ನಾವೇ ಕಾಲಚಕ್ರದ ಹಿಂದೆ ಓಡುತ್ತಿದ್ದೇವೋ, ಆದರೆ ಜೀವನ ಚಕ್ರ ನಮ್ಮನ್ನು ಓಡಿಸುತ್ತಿದೆ. ಗೆಲುವಿಗಾಗಿ ಓಡುವ ಜೀವಕ್ಕೆ ಸೋಲಿನ ಬಿರುಗಾಳಿ ಬೀಸುತ್ತದೆ. ಸೋಲೇ ಬರಲಿ, ಗೆಲುವೇ ಬರಲಿ, ಜೀವನದಲ್ಲಿ ಹೋರಾಟದ ಓಟ ನಿಲ್ಲಿಸಬೇಡ. ಯಾರನ್ನೂ ಅತಿಯಾಗಿ ಅವಮಾನಿಸಿ ಕೆಳಸ್ತರದಲ್ಲಿ ನೋಡದಿರಿ. ತಿರುಗುವ ಕಾಲಚಕ್ರದಲ್ಲಿ ಮುಂದೊಂದು ದಿನ ಅವರ ಬಳಿಯೇ ಕೈಚಾಚಿ ನಿಲ್ಲಬೇಕಾದ ಪರಿಸ್ಥಿತಿ ಬಂದರೂ ಬರಬಹುದು ಜೋಕೆ. ಕಾಲಚಕ್ರ ಸುತ್ತುತ್ತಲೇ ಇರುತ್ತದೆ. ಇವತ್ತು ಮೇಲೆ ಇರುವವರು ಕೆಳಗೆ ಬರಲೇಬೇಕು ಮತ್ತು ಕೆಳಗೆ ಇರುವವರು ಮೇಲೆ ಹೋಗಲೇಬೇಕು. ಆದರೆ ಒಂದು, ಕೆಳಗಡೆ ಇರುವಾಗ ಬಾಗಬಾರದು, ಮೇಲೆ ಹೋದ ಮೇಲೆ ಬೀಗಬಾರದು. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.